ಇದನ್ನು ರಹಸ್ಯವಾಗಿ ದಾನ ಮಾಡಿದರೆ ಹಣದ ಮಳೆಯೇ ಆಗುತ್ತೆ. ಹಿಂದೂ ಧರ್ಮದಲ್ಲಿ ದಾನ ಮಾಡುವುದಕ್ಕೆ ವಿಶೇಷವಾದ ಮಹತ್ವವಿದೆ. ದಾನ ಮಾಡುವುದರಿಂದ ಪಾಪಗಳು ಕಳೆದು ಪುಣ್ಯ ಫಲಗಳು ಪ್ರಾಪ್ತವಾಗುವುದು ಎನ್ನುವ ನಂಬಿಕೆಯಿದೆ. ದಾನ ಮಾಡುವಾಗಲೂ ನಾವು ಈ ವಸ್ತುವನ್ನು ದಾನ ಮಾಡಿದರೆ ಶ್ರೀಮಂತಿಕೆ ಬರುವುದು, ಧನ ಪ್ರಾಪ್ತವಾಗುವುದು. ಯಾಕೆಂದರೆ ನೀವು ದಾನ ಮಾಡಬೇಕಾದ ಈ ವಸ್ತುವೆಂದರೆ ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಬಿಳಿ ಬಣ್ಣದ ವಸ್ತುವೊಂದನ್ನು ದಾನ ಮಾಡಬೇಕು. ಅದು ಕೂಡ ನೀವು ಈ ವಸ್ತುವನ್ನು ರಹಸ್ಯವಾಗಿ ದಾನ ಮಾಡಬೇಕು. ರಹಸ್ಯವಾಗಿ ನೀವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಒಂದು ವಸ್ತುವನ್ನು ದೇವಸ್ಥಾನದಲ್ಲಿ ಬಡವರಿಗೆ ದಾನ ಮಾಡುವುದರಿಂದ ಹಣದ ಸಮಸ್ಯೆ ದೂರಾಗುವುದು. ಧನ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ ಎನ್ನುವ ನಂಬಿಕೆಯಿದೆ. ಆ ವಸ್ತು ಯಾವುದು ಗೊತ್ತೇ? ಒಂದು, ದಾನ ಮಾಡಬೇಕಾದ ಆ ವಸ್ತು ಯಾವುದು? ನೀವು ಗುಪ್ತವಾಗಿ ಅಂದರೆ ರಹಸ್ಯವಾಗಿ ದಾನ ಮಾಡಬೇಕಾದ ವಸ್ತುವೆಂದರೆ ಅದುವೇ ಉಪ್ಪು. ಉಪ್ಪೆಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯ. ಲಕ್ಷ್ಮೀ ದೇವಿಯು ಸಾಗರದಲ್ಲಿ ಜನಿಸಿದವಳಾದ್ದರಿಂದ ಆಕೆಗೂ ಉಪ್ಪಿಗೂ ಅವಿನಾಭಾವ ಸಂಬಂಧವಿದೆಯೆಂದೇ ಹೇಳಬಹುದು. ಈ ಕಾರಣಕ್ಕಾಗಿ ಹೆಚ್ಚಿನವರು ಶುಕ್ರವಾರದ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮುನ್ನ ಮನೆಯನ್ನು ಉಪ್ಪಿನ ನೀರಿನಿಂದ ಒರೆಸುವ ಹಾಗೂ ಉಪ್ಪಿನ ದೀಪವನ್ನು ಹಚ್ಚುವಂತಹ ಕೆಲಸವನ್ನು ಮಾಡುತ್ತಾರೆ. ಹಾಗಾಗಿ ಶುಕ್ರವಾರದ ದಿನದಂದು ನೀವು ಬಿಳಿ ಬಣ್ಣದ ಕಲ್ಲುಪ್ಪನ್ನು ರಹಸ್ಯವಾಗಿ ಯಾವುದಾದರೂ ದೇವಸ್ಥಾನದಲ್ಲಿರುವ ಬಡವರಿಗೆ ದಾನವಾಗಿ ನೀಡಬೇಕು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸಂತುಷ್ಟಳಾಗುತ್ತಾಳೆ. 2. ಉಪ್ಪನ್ನು ದಾನ ಮಾಡುವುದರ ಇನ್ನಿತರ ಲಾಭ. ಶುಕ್ರವಾರದ ದಿನದಂದು ಗುಪ್ತವಾಗಿ ನೀವು ಉಪ್ಪನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯ ಅನುಗ್ರಹ ನಿಮಗೆ ಪ್ರಾಪ್ತವಾಗುವುದರೊಂದಿಗೆ ಹಣದ ಸಮಸ್ಯೆಗಳು ಪರಿಹಾರವಾಗಿ ಧನ ಸಂಪತ್ತು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಹಾಗೂ ಜಾತಕದಲ್ಲಿ ಯಾವುದೇ ಗ್ರಹಗಳಿಗೆ ಸಂಬಂಧಿಸಿದ ದೋಷಗಳಿದ್ದರೂ ಅದು ಪರಿಹಾರವಾಗುವುದು. ಜೀವನದಲ್ಲಿನ ಸಾಕಷ್ಟು ಸಮಸ್ಯೆಗಳ ನಿವಾರಣೆಗೆ ನೀವು ಶುಕ್ರವಾರದ ದಿನದಂದು ರಹಸ್ಯವಾಗಿ ಉಪ್ಪನ್ನು ದಾನ ಮಾಡಬೇಕು. ಇನ್ನು ಕೆಲವರು ಉಪ್ಪನ್ನು ರಹಸ್ಯವಾಗಿ ದಾನ ಮಾಡುವುದರಿಂದ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತದೆ ಎಂದು ಹೇಳುತ್ತಾರೆ. ಉಪ್ಪನ್ನು ದಾನ ಮಾಡುವುದರಿಂದ ಲಕ್ಷ್ಮೀ ದೇವಿಯೊಂದಿಗೆ ಇನ್ನಿತರ ದೇವಾನುದೇವತೆಗಳು ಸಂತುಷ್ಟರಾಗುತ್ತಾರೆ. ಇದರಿಂದ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷ ನೆಲೆಯಾಗುವುದು. 3. ಪಿತೃಗಳ ಹೆಸರಿನಲ್ಲಿ ಉಪ್ಪನ್ನು ದಾನ ಮಾಡಿ. ಪಿತೃಗಳ ಹೆಸರಿನಲ್ಲಿ ಅಂದರೆ ಪೂರ್ವಜರ ಹೆಸರಿನಲ್ಲಿ ನಾವು ಏನನ್ನಾದರೂ ದಾನ ಮಾಡಬೇಕೆಂದುಕೊಂಡಿದ್ದರೆ ಆ ಸಮಯದಲ್ಲಿ ಉಪ್ಪನ್ನು ದಾನ ಮಾಡಬಹುದು. ಹಾಗೂ ಉಪ್ಪಿನೊಂದಿಗೆ ಇತರೆ ವಸ್ತುಗಳನ್ನು ಕೂಡ ದಾನ ಮಾಡಬಹುದು. ಪಿತೃತರ್ಪಣ ಮಾಡುವಾಗ ಕೂಡ ಉಪ್ಪನ್ನು ದಾನ ಮಾಡುವುದು ತುಂಬಾನೇ ಒಳ್ಳೆಯದು. ಪಿತೃಗಳ ಹೆಸರಿನಲ್ಲಿ ಉಪ್ಪನ್ನು ದಾನ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗಿ ನಿಮ್ಮಲ್ಲಿನ ಪಿತೃ ದೋಷವನ್ನು ದೂರ ಮಾಡುವರು. ಈ ರೀತಿಯಾಗಿ ನಾವು ಉಪ್ಪನ್ನು ರಹಸ್ಯವಾಗಿ ದಾನ ಮಾಡುವುದರಿಂದ ಬಡತನ ನಿವಾರಣೆಯಾಗುತ್ತದೆ, ಧನ ಸಂಪತ್ತು ವೃದ್ಧಿಯಾಗುವುದು. ಇದು ನಿಮ್ಮ ಮನೆಯಲ್ಲಿ ಅದೃಷ್ಟವನ್ನು ಹೆಚ್ಚಾಗಿಸುತ್ತದೆ.